ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಗಣ್ಯರೇ ಹಾಗೂ ಹಡಪ ಸಮಾಜದ ಗುರೂಜಿಯವರೇ, ತಮ್ಮ ಕಾಲಿಗೆ ಶರಣು ಶರಣು ಎನ್ನುತ್ತಾ, ಅದೇ ರೀತಿ ವೇದಿಕೆಯಲ್ಲಿರುವಂತಹ ಇಲ್ಲಿನ MLA Sankalp Daji ಅವರೇ, ಅದೇ ರೀತಿ ಕೌನ್ಸಿಲರ್ ಆದಂಥ ನಮ್ಮ ಚೋಪಡೇಕರ್ ಅವರೇ ಹಾಗೂ ಎಲ್ಲ ಅತಿಥಿ ಗಣ್ಯರೇ, ಸಿದ್ದಣ್ಣ ಮೆಟಿ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಅದೇ ರೀತಿ ಇಲ್ಲಿ ಸೇರಿರುವಂಥ ಎಲ್ಲ ಹಡಪದ ಸಮಾಜದ ನಮ್ಮ ಬಂಧುಗಳೇ, ಇವತ್ತು 891ನೆಯ ಜಯಂತ್ಯೋತ್ಸವವನ್ನು ನಾವು ಆಚರಿಸ್ತಿದ್ದೇವೆ. ಇಲ್ಲಿ ಬಹಳ ಒಂದು ಒಳ್ಳೆಯ ವಿಷಯ. ನಿಮ್ಮನ್ನೆಲ್ಲ ನೋಡಿ ಈ ಕಾರ್ಯಕ್ರಮಕ್ಕೆ ತಮ್ಮ ಒಂದು ಈ ಒಗ್ಗಟ್ಟನ್ನು ನೋಡಿ ಕೂಡ ನನಗೆ ಬಹಳ ಒಂದು ಸಂತೋಷವಾಯಿತು. ಯಾಕಂತ ಹೇಳಿದ್ರೆ ಸಮಾಜಕ್ಕೆ ನಾವು ಒಗ್ಗಟ್ಟಾಗುವುದು ಬಹಳ ಕಡಿಮೆ. ಯಾಕಂತ ಹೇಳಿದ್ರೆ ನಾವು ಜಾತಿ ಜಾತಿ ಅಂತ ನಾವು ಮಾತಾಡ್ತೇವೆ, ಆದರೆ ನಾವು ಜಾತಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ನಾವು ಎಲ್ಲಿನೂ ಹೋಗುದಿಲ್ಲ. ಬಸವಣ್ಣನವರು ಒಂದು ಹೇಳಿದರು, ಜಾತಿ ದೀಪದಾಗಿರಬೇಕಂತೇಳಿ. ಯಾಕಂತ ಹೇಳಿದ್ರೆ ದೀಪ ಎಲ್ಲರಿಗೆ ಬೆಳಕು ಕೊಡುತ್ತದೆ, ಆದರೆ ಜಾತಿ ಯಾರಿಗೆ ಬೆಳಕು ಕೊಡುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಒಗ್ಗಟ್ಟಿಲ್ಲ. ಒಗ್ಗಟ್ಟು ಯಾಕಿಲ್ಲ? ನಮ್ಮಲ್ಲಿ ಶಕ್ತಿ ದೇವರು ಕೊಟ್ಟಿದ್ದಾರೆ, ಆದರೆ ನಾವು ಒಗ್ಗಟ್ಟಾಗುವುದಿಲ್ಲ. ಇಡೀ ದೇಶವೇ ಜಾತಿಗೋಸ್ಕರ ಇವತ್ತು ಜಗಳಾಗ್ತಿದೆ, ವಿಶ್ವವೇ ಜಗಳದಲ್ಲಿದೆ. ಆದರೆ ನಾವು ಬದಲಾವಣೆ ಇಲ್ಲಿ ತನಕ ಕಂಡಿಲ್ಲ. ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಮಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ, 10-15 ವರ್ಷ ತನಕ ಮೀಸಲಾತಿ ಇರಬೇಕಂತೇಳಿ. ಆದರೆ ಇಲ್ಲಿ ತನಕ ಕೂಡ ನಾವು ಒಗ್ಗಟ್ಟಾಗಿಲ್ಲ. ಯಾಕೆ ಆಗಿಲ್ಲ? ನಾವು ನಮ್ಮ ಶೈಕ್ಷಣಿಕ, ನಾವು ಶಿಕ್ಷಣದಲ್ಲಿ ಕೂಡ ಮುಂದಕ್ಕೆ ಹೋಗಲಿಲ್ಲ. ನಾವು ಶಿಕ್ಷಣದಲ್ಲಿ ಮುಂದಕ್ಕೆ ಹೋಗಬೇಕು. ನಮ್ಮ ಶಕ್ತಿ ನಮ್ಮಲ್ಲೇ ಇದೆ. ಇವತ್ತು ಗೌರ್ಮೆಂಟ್ ಶಾಲೆಯಲ್ಲಿ ಕೂಡ ಕಲಿತವರು IAS officer ತನಕ ಆಗಿದ್ದಾರೆ. ಆದರೆ ನಾವು ಯಾಕೆ ಮಾಡಬಾರದು? ನಾವು ಕಲಿಯಬೇಕು. ವಿದ್ಯಾಭ್ಯಾಸ ನಮಗೆ ಬಹಳ ಮುಖ್ಯ. ವಿದ್ಯಾಭ್ಯಾಸದಿಂದ ನಾವು ಯಾವ ಶಕ್ತಿಯನ್ನು ಕೂಡ ನಾವು ಮಾಡಬಹುದು. ಅದೇ ರೀತಿ ನಾವು ಎಲ್ಲ ಸಮಯದಲ್ಲಿ ಮೀಸಲಾತಿ ಮೀಸಲಾತಿ ಅಂತ ಕೇಳುತ್ತೇವೆ. ನಾವು ಈ ಸ್ವಾಮೀಜಿಯವರ ಬಗ್ಗೆ ಕೂಡ ಹಲೋ, ಅದೇ ರೀತಿ ನಾನು ಮೀಸಲಾತಿ ಬಗ್ಗೆ ಮಾತಾಡಿದೆ. ಸ್ವಾಮೀಜಿಯವರು ಎಷ್ಟು ವೇದಿಕೆಯಲ್ಲಿ ನಾನು ನೋಡಿದೆ, ನಾವು ನಮ್ಮ ಹಕ್ಕಿಗಾಗಿ ಹೋರಾಡ್ತೇವೆ ಅಂತ ಎಲ್ಲ ಕಡೆ ಹೇಳ್ತಾ ಇರ್ತಾರೆ. ಆದರೆ ನಾವು ರಾಜಕಾರಣದಲ್ಲಿ ಕೂಡ ಇಳಿಯಬೇಕು. ಯಾಕೆಂತ ಹೇಳಿದರೆ ನಮಗೆ ಸಂವಿಧಾನದಲ್ಲಿ ಕೊಟ್ಟಿರುವಂತಹ ಶಕ್ತಿ, ಈ ಲೋಕತಂತ್ರದಲ್ಲಿ ನಾವು ಜೀವನ ಮಾಡುವಾಗ ಅದರಲ್ಲಿ ನಮಗೆ ಶಕ್ತಿ ಇದೆ. ಆ ಶಕ್ತಿಯನ್ನು ಉಪಯೋಗಿಸಬೇಕಾದ್ರೆ ನಾವು ಈ ಸ್ವಾಮೀಜಿ ಅಂತ ಹೇಳ್ತೇವೆ, ನಿಮ್ಮ ಸಮಾಜ ಆಗಲಿ ನಮ್ಮ ಸಮಾಜ ಆಗಲಿ, ತಾವು ಕೂಡ ಈ ರಾಜಕೀಯದಲ್ಲಿ ನಮ್ಮ ಜನರು ಮುಂದಕ್ಕೆ ಬರಬೇಕು. ಅದರಲ್ಲಿಯೇ ನಮಗೆ ಶಕ್ತಿ ಇರುವುದು. ಇದು ಕಲಿಯುಗ, ಇದರಲ್ಲಿ ನಾವು ಬೇಕಾದದ್ದು ನಾವೇ ತಗೊಳ್ಬಹುದು. ನಮಗೆ ಶಕ್ತಿ ಇದೆ, ಆದರೆ ನಮಗೆ ಮಾರ್ಗದರ್ಶನ ಕೊಡುವವರು ಬೇಕು. ಅದನ್ನು ಕೂಡ ನಾನು ಸ್ವಾಮೀಜಿಯವರಿಗೆ ಹೇಳ್ತೇನೆ, ಇಲ್ಲಿ ಕೂಡ ನೀವು ಹೇಳಬೇಕು, ನಮ್ಮ ಸಮಾಜದವರು ಎಲ್ಲಿ ಒಗ್ಗಟ್ಟಿದ್ದಾರೆ ಅಲ್ಲಿ ನಾವು ಮುಂದಕ್ಕೆ ಬರಬೇಕು. ಇದೇ ರೀತಿ ಒಗ್ಗಟ್ಟು ಬರೀ ಕಾಣುವುದಲ್ಲ, ನಾವು ಸಮಾಜದಲ್ಲಿ ಕೂಡ ಭೇದ ಭಾವವನ್ನು ಬಿಟ್ಟು ಒಂದಾಗಿ ನಡೆಯಬೇಕಂತ ಹೇಳುತ್ತೇನೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಇಲ್ಲೊಂದು ಗೌರವ ಕೊಟ್ಟದಕ್ಕೆ ನಮಗೆಲ್ಲರಿಗೂ ವಂದನೆ.